ದಕ್ಷಿಣ ಕನ್ನಡ ಜವಾಹರ್ ಬಾಲ್ ಮಂಚ ವಾತ್ಸಲ್ಯಮಹಿ ಮಹಿಳಾ ಅಭಿವೃದ್ಧಿ ಸಂಶೋಧನಾ ಸಂಸ್ಥೆ ಬಾಲ್ತಿಲ ವತಿಯಿಂದ ತಾಲೂಕು ಮಟ್ಟದ ವಿವಿಧ ಸ್ಪರ್ಧೆಗಳು ಆಗಸ್ಟ್ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಒಂಬತ್ತರಿಂದ ಪುತ್ತೂರು ಮಹಾಲಿಂಗೇಶ್ವರ ನಟರಾಜ ವೇದಿಕೆಯಲ್ಲಿ ನಡೆಯಲಿದೆ ಎಂದು ವಕೀಲೆ ಶೈಲಜಾ ರಾಜೇಶ್ ಹೇಳಿದರು. ಮುದ್ದುಕೃಷ್ಣ ವೇಷ ಸ್ಪರ್ಧೆ, ಯಶೋಧ ಕೃಷ್ಣ ವೇಷ ಸ್ಪರ್ಧೆ, ಮೆಹಂದಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಬೆಂಕಿ ಬಳಸದೆ ಅಡುಗೆ ಸ್ಪರ್ಧೆ ನಡೆಯಲಿದೆ. ಬೆಳಿಗ್ಗೆ ಹನ್ನೊಂದರಿಂದ ಶ್ರೀಶೈಲ ಕಲಾ ನೃತ್ಯ ತಂಡದಿಂದ ನವಶಕ್ತಿ ನೃತ್ಯ ರೂಪಕ, ಹನ್ನೊಂದು ಮೂವತ್ತರಿಂದ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಉದ್ಘಾಟನೆಯನ್ನ ಶಾಸಕ ಅಶೋಕ್ ಕುಮಾರ್ ರೈ ಅವರು ನಡೆಸಲಿದ್ದಾರೆ. ಮಾಜಿ ಸಚಿವ ರಮಾನಾಥ ರೈ, ಸಭಾಧ್ಯಕ್ಷ ಯುಟಿ ಖಾದರ್ ಸೇರಿ ವಿವಿಧ ಗಣ್ಯರು ಭಾಗವಹಿಸಲಿದ್ದಾರೆ. ಸಂಜೆ ನಾಲ್ಕು ಗಂಟೆಯಿಂದ ಸಮಾರೋಪ ಸಮಾರಂಭ, ಬಹುಮಾನ ವಿತರಣೆ ನಡೆಯಲಿದ್ದು, ಮಾಜಿ ಎಂಎಲ್ಸಿ ಹರೀಶ್ ಕುಮಾರ್, ವಕೀಲ ಪದ್ಮರಾಜ್ ಪೂಜಾರಿ ಮತ್ತಿತರರು ಭಾಗವಹಿಸಲಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ತಾಲೂಕು ಸಂಯೋಜಕಿ ರಮಲತಾ ಎಂ ಸಾಮೆತಡ್ಕ, ಸದಸ್ಯೆ ಜಯಶೀಲ ಲೋಕನಾಥ್, ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ಶೌರ್ಯ ಪ್ರವೀಣ್ ಆಚಾರ್ಯ ಉಪಸ್ಥಿತರಿದ್ದರು.
ಅವರೇ ತರತಕ್ಕದ್ದು. ಹಾಗೆಯೇ ಚಿತ್ರಕಲಾ ಸ್ಪರ್ಧೆ ಐದು ವರ್ಷದಿಂದ ಹದಿನೆಂಟು ವರ್ಷದ ಮಕ್ಕಳಿಗೆ, ಅದರಲ್ಲಿ ಕೂಡ ವಿಭಾಗ ಮಾಡಿದ್ದೇವೆ. ಐದು ವರ್ಷದಿಂದ ಹತ್ತು ವರ್ಷ, ಹತ್ತರಿಂದ ಹದಿನೈದು ಮತ್ತು ಹದಿನೈದರಿಂದ ಹದಿನೆಂಟು. ಅದರಲ್ಲಿ ವಿಷಯಗಳು ಅಂತ ಹೇಳಿದರೆ, ಐದರಿಂದ ಹತ್ತು ವರ್ಷದ ಮಕ್ಕಳಿಗೆ ನೇಚರ್ಗೆ ಸಂಬಂಧಪಟ್ಟದ್ದು, ಪರಿಸರದ ಜಾಗೃತಿ. ಹತ್ತರಿಂದ ಹದಿನೈದು ವರ್ಷದ ಮಕ್ಕಳಿಗೆ ಗಾಂಧೀಜಿ ಮತ್ತು ಸ್ವಚ್ಛ ಭಾರತ. ಹದಿನೈದರಿಂದ ಹದಿನೆಂಟು ವರ್ಷದ ಮಕ್ಕಳಿಗೆ ಡ್ರಗ್ ಅವೇರ್ನೆಸ್, ಮಾದಕ ವ್ಯಸನ ಮುಕ್ತ ಭಾರತ, ಈ ರೀತಿಯ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಇನ್ನೊಂದು ಸ್ಪರ್ಧೆ ಅಂತ ಹೇಳಿದರೆ ಬೆಂಕಿ ಬಳಸದೆ ಅಡುಗೆ ಸ್ಪರ್ಧೆ. ಅದರಲ್ಲಿ ಸಾಮಗ್ರಿಗಳನ್ನು ಅವರೇ ತರತಕ್ಕದ್ದು, ಬೇಯಿಸಿದ ಆಹಾರ ಪದಾರ್ಥಗಳನ್ನು ಉಪಯೋ ಉಪಯೋಗಿಸಬಾರದು. ಇದು ಪ್ರಾಯ ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದ ಮಕ್ಕಳಿಗೆ. ಇದರಲ್ಲಿ ಮೂರು ಜನ ಪಾರ್ಟಿಸಿಪೇಟ್ ಮತ್ತು ಒಂದು ಗಂಟೆಗಳ ಕಾಲ ಕಾಲಾವಕಾಶ ನೀಡಲಾಗುವುದು. ಹಾಗೆಯೇ ಬೇರೆ ಬೇರೆ ಕಾರ್ಯಕ್ರಮಗಳು ಇದರಲ್ಲಿ ಮುಖ್ಯವಾಗಿ ನಡೀಲಿಕ್ಕಿದೆ. ಆದರೆ ಇದು ನಮ್ಮ ಮಕ್ಕಳನ್ನು, ಮಕ್ಕಳ ಭವಿಷ್ಯ ಇರ್ಬೋದು, ಅವರ ವ್ಯಕ್ತಿತ್ವ ವಿಕಸನ ಮಾಡುವ ಉದ್ದೇಶಕ್ಕಾಗಿ ಆಯೋಜನೆ ಮಾಡಿದಂತಹ ಕಾರ್ಯಕ್ರಮ. ಈಗ ತಾಲೂಕು ಮಟ್ಟದಲ್ಲಿ ಆಯ್ಕೆಯಾದಂತಹ ಮಕ್ಕಳನ್ನು ಜಿಲ್ಲಾ ಮತ್ತು ರಾಜ್ಯ, ರಾಷ್ಟ್ರ ಮಟ್ಟಕ್ಕೆ ಬೆಳೆಸುವ ಪ್ರಯತ್ನವನ್ನು ಈ ಒಂದು ಸಂಸ್ಥೆ ಮಾಡ್ತಾ ಇದೆ.
ಇದು ಸಭಾ ಕಾರ್ಯಕ್ರಮ ಇದೆಯಾ?
ಸಭಾ ಕಾರ್ಯಕ್ರಮ ಇದೆ. ಅದರಲ್ಲಿ ಮುಖ್ಯ ಅತಿಥಿಗಳಾಗಿ ಅಶೋಕ್ ಕುಮಾರ್ ರೈ, ಶಾಸಕರು, ಪುತ್ತೂರು ವಿಧಾನಸಭಾ ಕ್ಷೇತ್ರ, ಅಧ್ಯಕ್ಷತೆಯನ್ನು ನಾನೇ ವಹಿಸಲಿದ್ದೇನೆ. ಹಾಗೆ ಘನ ಉಪಸ್ಥಿತಿ ಸಭಾಧ್ಯಕ್ಷರು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀಯುತ ಯು ಟಿ ಖಾದರ್ ಅವರು, ಮುಖ್ಯ ಅತಿಥಿಗಳಾಗಿ ಶ್ರೀಯುತ ರಮಾನಾಥ ರೈ, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಮತ್ತು ರಾಷ್ಟ್ರೀಯ ಸಂಯೋಜಕರು ಜವಾಹರ್ ಬಾಲ್ ಮಂಚ್ ಶ್ರೀ ನರೇಶ್ ಕುಮಾರ್, ರಾಜ್ಯ ಅಧ್ಯಕ್ಷರು ಜವಾಹರ್ ಬಾಲ್ ಮಂಚ್ ಶ್ರೀ ಮೊಯ್ನುದ್ದೀನ್, ರಾಜ್ಯ ಸಂಯೋ ಸಂಯೋಜಕರು ಜವಾಹರ್ ಬಾಲ್ ಮಂಚ್ ಡಾಕ್ಟರ್ ಸೋಫಿಯಾ. ಹಾಗೆಯೇ ಮಾದ ಮಾದಕ ವ್ಯಸನ ಮುಕ್ತ ಪೋಸ್ಟರ್ ಬಿಡುಗಡೆ ಕೂಡ ಮಾಡಲ ಮಾಡಲಿದೆ. ಹಾಗೆಯೇ ಸಮಾರೋಪ ಸಮಾರಂಭದಲ್ಲಿ ಇದರ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಮಕ್ಕಳಿಗೆ ಎಲ್ಲ ಮಕ್ಕಳಿಗೆ ಪ್ರಶಸ್ತಿ ಪತ್ರವನ್ನು ಕೊಟ್ಟು ಗೌರವಿಸಲಾಗುವುದು. ಅದರ ಜೊತೆಗೆ ಅವರನ್ನು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಮಾಡಲಾಗುವುದು. ಸಮಾರೋಪ ಸಮಾರಂಭದಲ್ಲಿ ಬಹುಮಾನ ವಿತರಣೆ ಮತ್ತು ಸಮಾರೋಪ ಕಾರ್ಯಕ್ರಮ ನಡೆಯಲಿರುವುದು. ಆ ಕಾರ್ಯಕ್ರಮದಲ್ಲಿ ಶ್ರೀ ಹರೀಶ್ ಕುಮಾರ್ ಮಾಜಿ ಎಂ ಎಲ್ ಸಿ, ಶ್ರೀಮತಿ ಅನಿತಾ ಹೇಮನಾಥ ಶೆಟ್ಟಿ ಮಾಜಿ ಸದಸ್ಯರು ಜಿಲ್ಲಾ ಪಂಚಾಯತ್, ಶ್ರೀಯುತ ಪದ್ಮರಾಜ್ ವಕೀಲರು ಅಧ್ಯಕ್ಷರು ಗುರುಬೆಳದಿಂಗಳು, ಶ್ರೀಯುತ ಜಗನ್ನಾಥ್ ರೈ ಅಧ್ಯಕ್ಷರು ವಕೀಲರ ಸಂಘ ಪುತ್ತೂರು, ಶ್ರೀಮತಿ ಚಂದ್ರಪ್ರಭಾ ಗೌಡ ಶಿಕ್ಷಕರು ಪುತ್ತೂರು, ಶ್ರೀಯುತ ಬೇಬಿ ಕುಂದರ್ ಅಧ್ಯಕ್ಷರು ಗೂಡ ಬಂಟ್ವಾಳ, ಶ್ರೀಯುತ ಪದ್ಮನಾಭ ಪೂಜಾರಿ ನೋಟರಿ ವಕೀಲರು ವಿಟ್ಲ, ಶ್ರೀಯುತ ಕೃಷ್ಣ ಪ್ರಸಾದ್ ಆಳ್ವ ಯುವ ಉದ್ಯಮಿ ಸಮಾಜ ಸೇವಕರು, ಶ್ರೀ ರಮೇಶ್ ಶೆಟ್ಟಿ ಮಾಜಿ ನಿರ್ದೇಶಕರು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಶ್ರೀ ಶ್ರೀಮತಿ ಉಷಾ ಅಂಚನ್ ಅಧ್ಯಕ್ಷರು ಕಾಮಧೇನು ಮಹಿಳಾ ಸಹಕಾರ ನಿಗಮ. ಈ ರೀತಿಯ ಒಂದು ಕಾರ್ಯಕ್ರಮ ನಡೆ ನಡೆಯುತ್ತಿದೆ. ಹಾಗೆ ಇದಕ್ಕೆಲ್ಲ ಪತ್ರಿಕಾ ಮಾಧ್ಯಮದವರು ಸಹಕಾರ ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಇದೊಂದು ಪಕ್ಷ.